ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರ ನಿವೃತ್ತಿ ವೇತನದ ಕುರಿತು ಕೆಲ ತೀರ್ಪುಗಳನ್ನು ನೀಡಿದೆ. ಈ ತೀರ್ಪುಗಳು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರಿಗೆ ಲಭ್ಯವಾಗಲಿದೆಯೇ ಎಂಬುದರ ಕುರಿತು ಸಿಐಟಿಯು ರಾಜ್ಯಾಧ್ಯಕ್ಷರಾದ ಎಸ್ ವರಲಕ್ಷ್ಮೀ ಪ್ರತಿಕ್ರಿಯಿಸಿದ್ದಾರೆ.
ನಿನ್ನೆ ಮೊನ್ನೆ ಪತ್ರಿಕೆಗಳನ್ನು ಗಮನಿಸುವಾಗ ಕರ್ನಾಟಕದ ರಾಜ್ಯದ ಹೈಕೋರ್ಟು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ನಿವೃತ್ತಿಗೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳ ಸಂಬಂಧಪಟ್ಟಾಗೆ ಅದು ತೀರ್ಪು ಕೊಟ್ಟಿದೆ. ಬಹುಶಃ ಯಾರೋ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಿಗೆ ಹೋಗಿದ್ದು ಒಳ್ಳೆಯದು. ಆದರೆ ಯಾವ ಪ್ರಶ್ನೆಯ ಆಧಾರದ ಮೇಲೆ ಹೋಗಿದ್ದಾರೆ, ಆ ಪ್ರಶ್ನೆಗಳಿಗೆ ಒಂದು ಏನು ಒಂದು ಐತಿಹಾಸಿಕವಾದಂಥ ಒತ್ತನ್ನು ಕೊಡಬೇಕಾಗಿತ್ತು ಮತ್ತು ಅದು ಯಾವ ರೀತಿಯಲ್ಲಿ ಬಗೆಹರಿಸಬೇಕು ಅಂತಕ್ಕಂಥ ಅಂಶಗಳನ್ನು ಅವರು ಅದರಲ್ಲಿ ತಿಳಿಸಬೇಕಾಗಿತ್ತು. ಬಹುಶಃ ಜಡ್ಜ್ಮೆಂಟನ್ನ ಪತ್ರಿಕೆಗಳಲ್ಲಿ ಬಂದಿರುವಂಥ ರಿಪೋರ್ಟ್ ಪ್ರಕಾರ ನೋಡಿದ್ರೆ ಆ ರೀತಿಯಲ್ಲಿ ಆರ್ಗ್ಯುಮೆಂಟ್ ಆಗಿಲ್ಲ ಅಂತೇಳಿ ಒಂದು ಕಡೆಯಲ್ಲಿ ಅನಿಸುತ್ತೆ. ಅದೇ ನಾವು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿ I T U ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ ಏನಂದರೆ, ಯಾವುದೇ ಮನುಷ್ಯ ಒಂದು ಸಂಸ್ಥೆಗೆ ಅರವತ್ತು ವರ್ಷಗಳ ಕಾಲ ತನ್ನ ಸೇವೆಯನ್ನು ಸಲ್ಲಿಸಿದ ನಂತರ ಅರವತ್ತು ವರ್ಷದ ನಂತರ ಅವನು ಅಶಕ್ತನಾಗ್ತಾನೆ. ಅಶಕ್ತನಾದಾಗ ಅವನ ಬದುಕನ್ನು ಕೂಡ ಅಸಹನೀಯ ಆಗಬಾರ್ದು ಮತ್ತು ಇನ್ನೊಬ್ಬರ ಮೇಲೆ ಡಿಫೈನ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೇ ನಾವು ಈ ನಿವೃತ್ತಿ ಸೌಲಭ್ಯಗಳನ್ನು ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಗಳನ್ನು ಹಲವು ವರ್ಷಗಳಿಂದ ಇಟ್ಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈಗ ಅದಕ್ಕೆ ಸ ಸಂಬಂಧಪಟ್ಟು ಕರ್ನಾಟಕದಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ ಎರಡು ಸಾವಿರ ಹನ್ನೊಂದರಿಂದ ಅಂಗನವಾಡಿಯವರಿಗೆ ಕೊಡ್ತಾ ಇದ್ದಾರೆ ಮತ್ತು ಅದರಲ್ಲಿ ಯಾರು ಕವರ್ ಆಗಿಲ್ಲ ಅವರಿಗೆ ಒಂದು ಐವತ್ತು ಸಾವಿರ ಮೂವತ್ತು ಸಾವಿರ ಇಡಿಗಂಟು ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೆ ನಾವು ಎರಡೂ ಬೇಡ ಇದನ್ನು ಕೂಡ ನಾವು ಪರಿಹಾರಗಳನ್ನು ಒಪ್ಪಿಲ್ಲ. ನಮ್ಮ ಬೇಡಿಕೆ ಇರುವಂಥದ್ದು ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಗೆ ತಿಂಗಳಿಗೆ ಅವರು ರಿಟೈರ್ಡ್ ಆದಮೇಲೆ ಜೀವನವನ್ನು ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ನಿವೃತ್ತಿ ವೇತನವನ್ನು ಕೊಡಬೇಕು. ಕೇವಲ ನಿವೃತ್ತಿ ಸೌಲಭ್ಯ ಅಂದರೆ ರಿಟೈರ್ಡ್ ಆದಾಗ ಒಂದಷ್ಟು ಹಣ ಕೊಡುವುದಲ್ಲ, ತಿಂಗಳ ತಿಂಗಳಿಗೆ ಅವರ ಕೈಗೆ ಒಂದು ನಿವೃತ್ತಿ ವೇತನ ಬರುವ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಬೇಡಿಕೆ ಇಟ್ಟಿದ್ದೀವಿ. ಅದಕ್ಕಾಗಿ ಹೋರಾಟಗಳನ್ನ ನಡೆಸ್ತಾ ಇದ್ದೀವಿ. ಆದರೆ ಸರ್ಕಾರ ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಒಂದು ನಿರ್ದಿಷ್ಟ ಸ್ವರೂಪವನ್ನು ಅವರು ತಗೊಂಡಿಲ್ಲ ಮತ್ತು ತೀರ್ಮಾನಗಳನ್ನು ಕೂಡ ತಗೊಂಡಿಲ್ಲ. ಸೊ ಸರ್ಕಾರಕ್ಕೆ ಏನಿದೆ ಅಂತ ಹೇಳಿದರೆ, ಇವರು ಗೌರವಧನ ಕಾರ್ಯಕರ್ತರಾಗಿರೋದ್ರಿಂದ ಇವರಿಗೆ ಆ ರೀತಿಯಲ್ಲಿ ಒಂದು ನಿವೃತ್ತಿ ವೇತನವನ್ನು ಕೊಡಲಿಕ್ಕೆ ಬರಲ್ಲ. ರಿಟೈರ್ಡ್ ಆದಮೇಲೆ ಏನು ಪೆನ್ಷನರ್ಸ್ ಅಂದರೆ ಅಂದರೆ ಯಾರಿಗೆ ಈ ವಯೋವೃದ್ಧರಿಗೆ ಮತ್ತು ಈ ಥರದ ಒಂದು ಪೆನ್ಷನ್ಗಳೇನು ಬರ್ತದೆ ಅದನ್ನೇ ಅವರಿಗೆ ತಗೊಳ್ಳಿ ಅಂತಕ್ಕಂಥ ಆರ್ಗ್ಯುಮೆಂಟನ್ನು ಸರ್ಕಾರ ನಡೆಸ್ತಾ ಇದೆ. ಆದರೆ ನಾವು ಹೇಳುವಂಥದ್ದು ಅವರನ್ನು ನೌಕರರು ಅಂತೇಳಿ ಪರಿಗಣಿಸದೇ ಇರುವಂಥದ್ದು ಸರ್ಕಾರದ ತಪ್ಪದು, ಅದು ಅಂಗನವಾಡಿಯವರ ತಪ್ಪಲ್ಲ. ಆದರೆ ಸರ್ಕಾರ ಅವರಿಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕವಾದಂಥ ಹಣಕಾಸನ್ನು ರಿಸರ್ವ್ ಮಾಡಬೇಕು, ಅದನ್ನು ಮಾಡಲಿಕ್ಕೆ ಆಗಲ್ಲ ಅನ್ನೋ ಒಂದೇ ಕಾರಣಕ್ಕಾಗಿ ಅವರನ್ನು ಇನ್ನೂ ಕೂಡ ಆನರರಿ ವರ್ಕರ್ ಅಂತ ಹೇಳಿ ದುಡಿಸ್ತಾ ಅವರಿಗೆ ಯಾವುದೇ ರೀತಿಯ ವರ್ಕರ್ ಅನ್ನುವಂಥ ಒಂದು ಪರಿಗಣನೆಯನ್ನು ಕೊಡಲಾರದೇ ಇರುವಂಥ ಈ ಸಮಸ್ಯೆ ಒಂದು ಸೃಷ್ಟಿಯಾಗಿದೆ. ಸೊ ಹಾಗಾಗಿ ನಾವು ಅದನ್ನು ನೌಕರರು ಅಂತೇಳಿ ಅವರನ್ನು ಪರಿಗಣಿಸಬೇಕು ಮತ್ತು ಈ ಸವಲತ್ತುಗಳನ್ನು ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತು ನಮ್ಮ ಹಲವು ಚಳುವಳಿಗಳ ಒಂದು ಕಾರಣದಿಂದ ಮತ್ತು ಗುಜರಾತಲ್ಲಿ ಕೆಲವು ಅಂಗನವಾಡಿ ವರ್ಕರ್ಸು ಸುಪ್ರೀಂ ಕೋರ್ಟಿಗೆ ಒಂದು ದೂರನ್ನು ಕೊಟ್ಟಂಥ ಒಂದು ಹಿನ್ನೆಲೆ ಒಳಗಡೆ ಎರಡು ಸಾವಿರ ಇಪ್ಪತ್ತೆರಡು ಏಪ್ರಿಲ್ನಲ್ಲಿ ಸುಪ್ರೀಂ ಕೋರ್ಟ್ ಇವತ್ತೊಂದು ತೀರ್ಪು ಕೊಟ್ಟಿದೆ. ಏನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಗ್ರ್ಯಾಚ್ಯುಟಿ ಕಾಯ್ದೆಯನ್ನು ನಮ್ಮ ದೇಶದಲ್ಲಿದೆ, ಈ ಕಾಯ್ದೆಯನ್ನು ಅಂಗನವಾಡಿ ನೌಕರಿಗೆ ಅನ್ವಯಿಸಬೇಕು ಅಂತಕ್ಕಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಇದು ಒಂದು ಹಿಸ್ಟಾರಿಕಲ್ ಡಿಸಿಷನ್ ಅಂತ ಹೇಳ್ಬೋದು. ಯಾಕಂದರೆ ನಲವತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಅಂಗನವಾಡಿಯವರಿಗೆ ಮೊದಲ ಬಾರಿಗೆ ಈ ಥರದ ಒಂದು ತೀರ್ಪನ್ನು ಬಂದಿದೆ. ಆದರೆ ಒಂದು ಕಾನೂನು ನಮಗೆ ಬಂದಿದೆ. ಅದರ ಪ್ರಕಾರದಲ್ಲಿ ಕರ್ನಾಟಕದಲ್ಲೂ ಕೂಡ ನಾವು ಹೋದ ವರ್ಷ ಹಲವು ಥರದ ಹೋರಾಟಗಳನ್ನ ಮಾಡಿ ಗ್ರ್ಯಾಚ್ಯುಟಿಯನ್ನು ಇವತ್ತು ಜಾರಿ ಮಾಡಿಕೊಳ್ಳೋ ಮಾಡಿಸ್ಕೊಳ್ಳೋಕ್ಕೆ ನಮಗೆ ಸಾಧ್ಯ ಆಗಿದೆ. ಆದರೆ ಈಗ ಅದರಲ್ಲಿ ಸರ್ಕಾರ ಕೆಲವು ಹಣಕಾಸಿನ ಬಿಕ್ಕಟ್ಟುಗಳಿಂದ ಇನ್ನೂ ಕೂಡ ಹಣವನ್ನು ಬಿಡುಗಡೆ ಮಾಡಿಲ್ಲ. ಬಹುಶಃ ಬಿಡುಗಡೆ ಮಾಡ್ತಾರೆ, ಯಾಕಂದರೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟಿನ ಕನ್ಕರೆನ್ಸ್ ಸಿಕ್ಕಿದೆ ಮತ್ತು ಸರ್ಕಾರದ ಆದೇಶನೂ ಕೂಡ ಆಗಿದೆ. ಸೊ ಈಗ ಈ ಗ್ರ್ಯಾಚ್ಯುಟಿ ಮೊತ್ತವನ್ನು ನಾವು ಜಾರಿ ಮಾಡಿಸುವ ಒಂದು ಚಾಲೆಂಜ್ ಇರುವಾಗಲೇ ಯಾರೋ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಲ್ಲಿನೂ ಕೂಡ ಸರಿಯಾದಂಥ ಆರ್ಗ್ಯುಮೆಂಟ್ ಆಗದೇ ಇರುವಂಥ ಕಾರಣಕ್ಕೆ ಬಂದಿದೆ. ಅನ್ಫಾರ್ಚುನೇಟ್ ಏನಂತ ಹೇಳಿದರೆ, ಅಂಗನವಾಡಿ ಮತ್ತು ಬಿಸಿಯೂಟ ನೌಕರರ ಸಂಬಂಧಪಟ್ಟ ಹಾಗೆ ಯಾವ ವಿಧಾನದಲ್ಲಿ ಕೋರ್ಟ್ಗಳಿಗೆ ಹೋಗಬೇಕು ಅನ್ನೋದೇ ಭಾಳ ಮುಖ್ಯವಾಗುತ್ತೆ. ಆದರೆ ಕೆಲವರು ಅವಸರ ಮಾಡಿ ಹೋಗೋದ್ರಿಂದ ಅದು ಒಂದು ರೀತಿಯ ರಿವರ್ಸ್ ಜಡ್ಜ್ಮೆಂಟ್ ಬರ್ತಾ ಇದೆ. ಬಿಸಿಯೂಟದಲ್ಲೂ ಕೂಡ ಯಾರೋ ಕನಿಷ್ಠ ವೇತನ ಕೊಡಬೇಕು ಅಂತ ಹೇಳಿ ಕೋರ್ಟಿಗೆ ಹೋಗಿದ್ರು. ಆ ಕಡೆಗೆ ಡಿಪಾರ್ಟ್ಮೆಂಟ್ ಹೇಳಿತು ನಾವು ಕೊಡಲಿಕ್ಕೆ ತಯಾರಿದ್ದೇವೆ, ಆದರೆ ಇವರು ಕನಿಷ್ಠ ವೇತನ ಕಾಯ್ದೆ ಅಡಿಯಲ್ಲಿ ಬರಲ್ಲ ಅಂತ. ಅರೆ ಯಾರೋ ಕೆಲವರು ಈ ವರ್ಕರ್ಸ್ಗಳನ್ನು ನಾವು ಕೋರ್ಟಿಗೆ ಹೋಗ್ಬಿಟ್ರೆ ಪರಿಹಾರ ಸಿಕ್ಕಿಬಿಡ್ತದೆ ಅನ್ನುವಂಥ ಆಧಾರದ ಒಳಗಡೆ ಕೋರ್ಟಿಗೆ ಹೋಗ್ತಾರೆ. ಆದರೆ ಅದರ ಹಿನ್ನೆಲೆ ಮತ್ತು ಅದರ ಏನು ಅದಕ್ಕೆ ಬೇಕಾಗಿರುವಂಥ ಆರ್ಗ್ಯುಮೆಂಟ್ಸ್ ಮತ್ತು ಅದಕ್ಕೆ ಬೇಕಾಗಿರುವಂಥ ದಾಖಲೆಗಳನ್ನು ಒದಗಿಸುವಂಥ ಒಂದು ವಿಚಾರಗಳಲ್ಲಿ ವೈಫಲ್ಯತೆಯಿಂದಾಗಿ ಇವತ್ತು ಬಿಸಿಯೂಟದಲ್ಲಿ ಬಂದಂಥ ಕೇಸು ಕೂಡ ನಮಗೆ ರಿವರ್ಸ್ ಆಗಿದೆ. ಮತ್ತು ಇವತ್ತು ಇವರು ಯಾರೋ ಏನು ಕೋರ್ಟಿಗೆ ಹೋಗಿದ್ದಾರೆ ಅದು ಕೂಡ ಕ್ಲಿಯರ್ ಇಲ್ಲ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಅಂಗನವಾಡಿಯವರಿಗೆ ಇಡಿಗಂಟು ಮೂವತ್ತು ಸಾವಿರ ಇರೋದು ಐವತ್ತು ಸಾವಿರ ರೂಪಾಯಿಗೆ ಎಷ್ಟಿಲ್ಲ. That is not a demand. So ಅದು ಅಲ್ಲವೇ ಅಲ್ಲ. ಮೂವತ್ತು ಸಾವಿರ ಐವತ್ತು ಸಾವಿರ ಈಗ ಆಲ್ರೆಡಿ ಸರ್ಕಾರ ಕೊಡ್ತಾ ಇದೆ. ನಾವಿಲ್ಲಿ ಕೇಳಬೇಕಾಗಿರೋದು ಅವರು ಪ್ರತಿ ತಿಂಗಳ ಜೀವನವನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಒಂದು ನಿವೃತ್ತಿ ವೇತನವನ್ನು ಕೊಡಬೇಕು. ಅಥವಾ ಸೊ ನಿಮಗೆ ನಿವೃತ್ತಿ ವೇತನ ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ರಿಟೈರ್ಡ್ ಆದಾಗ ಒಂದು ಒಳ್ಳೆಯ ಅಮೌಂಟನ್ನು ಕೊಡಬೇಕು. ಅಂದರೆ ಅದು ಬ್ಯಾಂಕಲ್ಲಿಟ್ಟು ಅದಕ್ಕೆ ಬರುವಂಥ ಬಡ್ಡಿ ಹಣದಲ್ಲಿ ಇವರು ಜೀವನವನ್ನು ಸಾಗಿಸಲಿಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆಯ ಮೊತ್ತವನ್ನಾದ್ರೂ ಇವರು ಆ ರೀತಿಯಲ್ಲಿ ಬರಬೇಕಾಗಿತ್ತು. ಈಗ ಆಲ್ರೆಡಿ ನಮ್ಮ ಕೆಲವು ರಾಜ್ಯಗಳಲ್ಲಿ ಆ ರೀತಿಯಲ್ಲಿ ಬರ್ತಾ ಇದೆ. ಈಗ ಪಶ್ಚಿಮ ಬಂಗಾಳ ಮತ್ತು ಕೇರಳ, ತಮಿಳುನಾಡು ಇಂಥ ಕಡೆಗಳೆಲ್ಲನೂ ಕೂಡ ಎರಡು ಲಕ್ಷ ಮೂರು ಲಕ್ಷ ಈ ಥರದ ಒಂದು ಹಣವನ್ನು ಅವ್ರು ರಿಟೈರ್ಡ್ ಆದಾಗ ಕೊಡ್ತಾ ಇದ್ದಾರೆ. ಸೊ ನಮ್ಮ ಕರ್ನಾಟಕ ಸರ್ಕಾರನೂ ಕೂಡ ಈಗ ಆಲ್ರೆಡಿ ಮೊನ್ನೆ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಆರನೇ ಗ್ಯಾರಂಟಿಯಾಗಿ ಮೂರು ಲಕ್ಷ ಮತ್ತು ಎರಡು ಲಕ್ಷ ನಾವು ಕೊಡ್ತೀವಿ ಅನ್ನುವಂಥದ್ದನ್ನು ಅನೌನ್ಸ್ ಮಾಡಿದೆ ಮತ್ತು ಅವ್ರ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಹೈಕೋರ್ಟ್ ತೀರ್ಪನ್ನು ನೀವು ಅದನ್ನು ಪರಿಗಣನೆ ಮಾಡಲಾರ್ದೇ ನಿಮ್ಮ ಒಂದು ಗ್ಯಾರಂಟಿಯಲ್ಲಿ ಕೊಟ್ಟಿರ್ತಕ್ಕಂಥ ಅಶ್ಯೂರೆನ್ಸನ್ನು ಈಡೇರಿಸಬೇಕು. ಮತ್ತು ಗ್ರ್ಯಾಚ್ಯುಟಿಯಲ್ಲಿ ಏನು ನಲವತ್ತೊಂದು ಕೋಟಿ ಇವತ್ತು ನಮ್ಮ ಇಲಾಖೆ ರೆಕಮೆಂಡ್ ಮಾಡಿದೆ, ಹಣಕಾಸು ಇಲಾಖೆ ಕೂಡಲೇ ಅದನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಒತ್ತಾಯಿಸೋಣ.